ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ಗೆ ನಿರ್ದೇಶಕರ ಸ್ಥಾನಕ್ಕೆ ಇವತ್ತು ನಾನು ಮಳವಳ್ಳಿಯ ಒಂದು ಅಭ್ಯರ್ಥಿಯಾಗಿ ನಾನು ನನ್ನ ಅರ್ಜಿಯನ್ನು ಸಲ್ಲಿಸಿದ್ದೇನೆ. ಮತ್ತೊಮ್ಮೆ ಮಂಡ್ಯದಲ್ಲಿ ನಮ್ಮ ಎಲ್ಲ ಕಾಂಗ್ರೆಸ್ಸಿಗರ ಒಂದು ಒಗ್ಗೂಡಿದಂಥ ಪ್ರಯತ್ನ ಮತ್ತೊಮ್ಮೆ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ನ ಆಡಳಿತ ಮಂಡಳಿಯನ್ನು ಹಿಡಿಯುವಂಥ ಜವಾಬ್ದಾರಿಯಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಚಲುವರಾಯಸ್ವಾಮಿ, ನಮ್ಮ ಎಲ್ಲ ಶಾಸಕ ಮಿತ್ರರು, ನಮ್ಮ ಎಲ್ಲ ವಿಭಾಗದ ನಾಯಕರುಗಳು ಮತ್ತು ನಮ್ಮೆಲ್ಲ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಒಗ್ಗೂಡಿ ಜವಾಬ್ದಾರಿಯಿಂದ ಈ ಒಂದು ಅವಕಾಶಕ್ಕೆ ನಮಗೆಲ್ರಿಗೂ ಬೆನ್ನೆಲುಬಾಗಿ ನಿಂತಿದ್ದಾರೆ.
ಸರ್, ಪೊಲ್ಯೂಷನ್ ಬೋರ್ಡ್ ಒಂದು ಪರೀಕ್ಷೆ ಮಾಡಿರುವಂತ ಸರ್ ನದಿಗಳನ್ನ ವರದಿ ಕೊಟ್ಟಿದೆ.
ವರದಿ ಕೊಟ್ಟಿದೆ. ರಾಜ್ಯದ ಹನ್ನೆರಡು ನದಿಗಳು ಕೂಡ ಕಲುಷಿತ ಆಗಿದೆ ಅನ್ನುವಂಥದ್ದು ವರದಿ ಕೊಟ್ಟಿದೆ.
ಮೊದಲೆಷ್ಟಿತ್ತು ಮೊದಲೆಷ್ಟಿತ್ತು
ಕುಡಿಯೋ ನೀರು
ಅಲ್ಲ ಅಲ್ಲ
It has come down. Previously it was fifteen, now it is twelve. We are monitoring properly and we are bringing it to the normalcy.
ಈಗೆಲ್ಲ ಏ- ಏನೆಲ್ಲ ಕ್ರಮ ಕೈಗೊಳ್ಳೋದಕ್ಕೆ ಮುಂದಾಗ್ತಾ ಇದ್ದಾರೆ?
ಈಗ ನಾವು monitoring stations, water monitoring station, air ಕ್ವಾಲಿಟಿನ ಯಾವ ರೀತಿ ಮಾಡ್ತಿರೋ ವಾಟರ್ ಕ್ವಾಲಿಟಿ ಮಾನಿಟರಿಂಗ್ ಸ್ಟೇಷನ್ನು ಕೂಡ ನಾವು ಅಲ್ಲಲ್ಲಿ ನದಿ ಪಾತ್ರದ ಎಲ್ಲೆಲ್ಲಿ ಪೊಲ್ಯೂಷನ್ಗೆ ಅವಕಾಶ ಆಗ್ತಾಯಿದೆ ಅನ್ನೋದನ್ನ ನಮ್ಮ ಗಮನಕ್ಕೆ ಬರ್ತಾ ಇದೆ. ಅಲ್ಲಿ ಯಾವ ವಿಚಾರಕ್ಕಾಗಿ ಈ ಒಂದು ಮಲಿನ ಆಗ್ತಾ ಇದೆ ನೀರು ಅನ್ನೋದನ್ನ ಪತ್ತೆ ಮಾಡ್ತಾ ಇದ್ದೀವಿ. ಅದಕ್ಕೆ ಸೂಕ್ತವಾಗಿ ಎಲ್ಲಿ ಅದು ಯು ಜಿ ಡಿ ಕನೆಕ್ಟಿವಿಟಿಯಿಂದ ಆಗ್ತಾ ಇದೆಯಾ, ಎಸ್ ಟಿ ಪಿ ಕನೆಕ್ಟಿವಿಟಿಯಿಂದ ಆಗ್ತಾ ಇದೆಯಾ, ಅದು ವರ್ಕ್ ಆಗದೇನೆ ಆಗ್ತಾ ಇದೆಯಾ, ಇಂಡಸ್ಟ್ರಿಯಲ್ ಪೊಲ್ಯೂಷನ್ ಆಗ್ತಾ ಇದೆಯಾ, ಅಥವಾ ಯಾವ ಕಾರಣಕ್ಕೆ ಇದು ಆಗ್ತಾ ಇದೆ, ಯಾವ ವೇಸ್ಟ್ ಬಂದು ನದಿಗೆ ಸೇರ್ತಾ ಇದೆ ಅನ್ನೋದನ್ನು ಪತ್ತೆ ಮಾಡಿ ಅದಕ್ಕೆ ನಾವು ಕೊಟ್ಟಂಥ ಸೂಚನೆಗಳನ್ನ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸೋದ್ರ ಮುಖಾಂತರ ಹಂತ ಹಂತವಾಗಿ ಇದನ್ನು ಬಗೆಹರಿಸ್ತದೆ. ಹಿಂದೆ ಇದ್ರ ಬಗ್ಗೆ ಯಾರೂ ಗಮನ ಹರಿಸ್ತಿರ್ಲಿಲ್ಲ. ನಾವೀಗ ಪರಿಣಾಮಕಾರಿಯಾಗಿ ಕ್ರಮ ತಗೋತಾ ಇದ್ದೀವಿ.
ಮೇನ್ಲಿ ಯಾವ ರೀಸನ್ ಆಗ್ತಾ ಇದೆ ಅದು?
ಅಂದ್ರೆ ತಡೆಗಟ್ಟುವ ನಿಟ್ಟಿನಲ್ಲಿ ಯಾವ
There are so many, I can't point out a single one. There are so many reason.
ಈಗ ಇಂಡಸ್ಟ್ರಿಯಲ್ ಜಾಸ್ತಿ, ಚರಂಡಿ ನೀರು,
Industry ಇಂಡಸ್ಟ್ರಿದು ಇದೆ, ನಮ್ಮ ಇವು ಇವಂತ ನಮ್ಮ ಪ್ರತಿಯೊಂದು ನಗರ ಸಭೆಗಳಿರ್ಬೋದು, ನಗರ ಪಾಲಿಕೆಗಳಿರ್ಬೋದು, ಮುನ್ಸಿಪಾಲ್ಟಿದಿರ್ಬೋದು, both solid waste and sewage waste, industrial liquid waste, there are so many reasons.
Sir, Siddaramaiah ಅವರ ಪುತ್ರ ಯತೀಂದ್ರ ಅವರು ಹೇಳಿದ್ದಾರೆ, ಸತೀಶ್ ಜಾರಕಿಹೊಳಿ ಅವರೇ ನಮ್ಮ ಉತ್ತರಾಧಿಕಾರಿ ಆಗ್ತಾರೆ ಸಿದ್ದರಾಮಯ್ಯನವರು ಅಂತ ಹೇಳಿದ್ದಾರೆ.
ಮುಂದಿನ ನಾಯಕರು.
ಅದು ಅವರ ವೈಯಕ್ತಿಕ ಅಭಿಪ್ರಾಯ. ನಮ್ಮ ಪಕ್ಷ ಸದಾಕಾಲ ಹೈಕಮಾಂಡನ್ನ ಆದೇಶವನ್ನು ನಾವೆಲ್ಲರೂ ತಲೆಬಾಗಿ ಯಾವುದೇ ಅಪಸ್ವರ ಇಲ್ದೇನೆ ಇವತ್ತಿನ ಮಟ್ಟಕ್ಕೆ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾರೆ. ಅದರ ವಿಚಾರವಾಗಿ ಯಾರೂ ಕೂಡ ಚಕಾರ ಎತ್ತೋದಕ್ಕೆ ಹೈಕಮಾಂಡ್ ವಿರುದ್ಧವಾಗಿ ಮಾತಾಡೋಕ್ಕೆ ಅವಕಾಶ ಇಲ್ಲ.
ಅಲ್ಲ,
ಈ ತರ ಮಾತುಗಳು
ಅಲ್ಲ ಸರ್,
ಯಾಕೆ ಸರ್ ಈ ಹೇಳಿಕೆಗಳು?
ಪಕ್ಷದಲ್ಲಿ ಒಂದ್ ರೀತಿಯಾಗಿ ಡ್ಯಾಮೇಜ್ ಆಗಲ್ವಾ ಸರ್ ಅಂತೇಳಿ?
ಈಗ ಅವ್ರು ಹೇಳಿರ್ತಕ್ಕಂಥದ್ದು ದೂರದೃಷ್ಟಿಯ ಮುಂದಾಲೋಚನೆಯಲ್ಲಿ ನಮ್ಮಲ್ಲೂ ನಾಯಕರು ಸೃಷ್ಟಿ ಆಗಬೇಕು ಅನ್ನೋದು ಹೇಳಿದ್ದಾರೆ. Not the question of change.
ಅಲ್ಲ, ಪರ್ಟಿಕ್ಯುಲರ್ ಆಗಿ ಹೇಳ್ತಾರೆ ಸರ್, ಸತೀಶ್ ಜಾರಕಿಹೊಳಿ ಜಾರಕಿಹೊಳಿ ಅವರೇ ಮುನ್ನಡೆಸ್ಕೊಂಡು ಹೋಗ್ತಾರೆ,
ನೋಡಿ,
ಕೊನೆಗಾಲದಲ್ಲಿದ್ದಾರೆ ಅನ್ನುವಂಥದ್ದು.
ಕೊನೆಗಾಲದಲ್ಲಿ ಇದ್ದಾರೆ ಸಿದ್ದರಾಮಯ್ಯನವರು, ರಾಜಕೀಯ ಕೊನೆಗಾಲ.
ಅದು ಅವರ ತಂದೆ ಬಗ್ಗೆ ವೈಯಕ್ತಿಕವಾಗಿ ಅವರ ಅಭಿಪ್ರಾಯನ ವ್ಯಕ್ತಪಡಿಸ್ತಾರೆ, ತಪ್ಪೇನಿದೆ? ಅವ್ರು ಯಾವ ತಪ್ಪನ್ನು ಮಾತಾಡಿದ್ದಾರೆ? ನಮ್ಮ ತಂದೆ ರಾಜಕೀಯದ ಒಂದು ಅಧಿಕಾರದ ಒಂದು ಒಂದು ಅಂಚಿನಲ್ಲಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಇವತ್ತು ಸಾರ್ವಜನಿಕ ವಲಯದಲ್ಲಿ ಏನಿದೆ ಮತ್ತು ಪಕ್ಷದಲ್ಲಿ ಏನಿದೆ ಅದು ನಮ್ಮ ಪಕ್ಷದ ಹೈಕಮಾಂಡ್ ತೀರ್ಮಾನದ ಮೇಲೆ ತಾನೇ ನಿಲ್ಲೋದು.
ಅಲ್ಲ, ಈ ಇದು ಯಾಕೆ ಮಹತ್ವ ಪಡ್ಕೊಳ್ತಾ ಇದೆ ಅನ್ನಂತಾರೆ, ನವೆಂಬರ್
ಈಗ ನೀವು ಅವು ನೀವು
ಸಿಎಂ ಚರ್ಚೆ
ವಿಚಾರವಾಗಿ ಈಗ ಸಾಕಷ್ಟು
ನೀವು ಈ ಉತ್ತರನ ಯಾವ ಆ್ಯಂಗಲಲ್ಲಿ ಯಾವ ಸಂದರ್ಭದಲ್ಲಿ ಮಾತಾಡಿದರು ಅದನ್ನು ಅವರೇ ಉತ್ತರ ಕೊಡೋಕ್ಕೆ ಸರಿ, ನಾವು ಅದನ್ನು ಊಹಾತ್ಮಕವಾಗಿ ಉತ್ತರ ಕೊಡೋದು ಸರಿಯಲ್ಲ.
ಹಂಗಾರೆ ಸಿಎಂ ಬದಲಾವಣೆ ಆಗಲ್ಲ ಸರ್.
ಅಲ್ಲ, ಒಂದ್ ಕಡೆ ಚರ್ಚೆ ಆಗ್ತಾ ಇದೆ ಸರ್, ಸಿಎಂ ಬದಲಾವಣೆ ಆಗುತ್ತೆ.
ಅದನ್ನು ನೀವು ಯಾರಾದರೂ ನೀವು ಮಾಧ್ಯಮದವರು ಮತ್ತು ಇನ್ನೊಬ್ಬರು ಚರ್ಚೆ ಮಾಡಿದ್ರೆ ಆಗ್ಬಿಡುತ್ತಾ? It is the ultimate high command.
ಅಲ್ಲ, ನಿಮ್ ಪಕ್ಷದ ನಾಯಕರುಗಳೇ ಒಂದಷ್ಟು ಜನ ಮಾತಾಡ್ತಾ ಇದಾರೆ ಅಂತ ಸರ್.
ಈಗ ಅದು ನಮ್ಮ ಆಂತರಿಕ ವಿಚಾರ, ನಿಮ್ಗೆ ಯಾಕೆ? ನಮ್ಮ ಪಕ್ಷ ಯಾರೂ ಆಗಿಲ್ಲ, ನಾವು ಒಗ್ಗಟ್ಟಾಗಿದ್ದೀವಿ, ಇಂಟ್ಯಾಕ್ಟ್ ಆಗಿದ್ದೀವಿ, ಪಕ್ಷ ಸದೃಢವಾಗಿದೆ, ಆಡಳಿತ ನಡೀತಾ ಇದೆ, ಜನಪರ ಕಾರ್ಯಕ್ರಮ ಕೊಡ್ತಾ ಇದ್ದೀವಿ, ಸದೃಢವಾದ ಸರ್ಕಾರ ನಮ್ದಿದೆ.
ಆಂತರಿಕವಾಗಿ ಬಹಿರಂಗ ಆಗಿದೆ ಅಂತ
ಯಾವುದೇ ಅಪಸ್ವರ, ಒಂದೇ ಒಂದು ಸಣ್ಣ ಧ್ವನಿ ನಮ್ಮಲ್ಲಿ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಸರ್.
ಆದ್ರೆ ಬಿಜೆಪಿ ಅವ್ರು ಹೇಳಿದಾರೆ ಸರ್,
ಈ ಈ ರಾಜಣ್ಣ
ಅವ್ರು ಯಾರು ನಮ್ಮ ಪಕ್ಷದ ಬಗ್ಗೆ ಮಾತಾಡೋಕ್ಕೆ?
ನವೆಂಬರ್ ಕ್ರಾಂತಿ ನವೆಂಬರ್ ಕ್ರಾಂತಿ ಅನ್ಕೊಂಡು.
ಅವ್ರದ್ದೇ ಮನೆಯಲ್ಲಿ ಹೆಗಣ ಸತ್ ಬಿದ್ದಿದೆ, ನಮ್ಮ ಬಗ್ಗೆ ಯಾಕೆ ಮಾತಾಡಿದ್ರು?
ರಾಜಣ್ಣ ಅವ್ರ ಪುತ್ರ ಹೇಳ್ತಾರೆ ಸರ್, ನಾಯಕತ್ವ ಬದಲಾವಣೆ ವಿಚಾರ ಯಾವ್ದಾದ್ರು ಇದ್ರೆ ಅದು ಸಿ ಎಲ್ ಪಿಲೇ ಡಿಸೈಡ್ ಆಗ್ಬೇಕು ಅನ್ನುವಂಥದ್ದು.
ನೋಡಿ, ಈ ಯಾವ ವಿಚಾರನೂ ವೈಯಕ್ತಿಕವಾದಂಥ ಹೇಳಿಕೆಗಳಿಗೆ ನಾನು ಒಬ್ಬ ಪಕ್ಷದ ಸಣ್ಣ ಒಂದು ಎನ್ ಎಸ್ ಇಂದ ಬೆಳೆದು ಬಂದಂಥವನು. ಯಾವುದೇ ಕಾರಣಕ್ಕೂ ನಮ್ಮಲ್ಲಿ ಹೈಕಮಾಂಡೇ ಅಂತಿಮನ ಹೊರತು ನಾನು ಹೇಳೋದು ಇನ್ನೊಬ್ಬ ಹೇಳೋದು ಅಲ್ಲ. ಹೈಕಮಾಂಡ್ ಅಂತಿಮ.
ಸಚಿವ ಸಂಪುಟ ಬದಲಾವಣೆ ಯಾವಾಗ?
ಡಿ
ಅದು ಸಹಜವಾಗಿ ಅದು ಪ್ರಕ್ರಿಯೆ, ಅದು ಬದಲಾವಣೆ ಆಗುತ್ತೋ ಅಥವಾ ಪುನರ್ರಚನೆ ಆಗುತ್ತೋ ಮತ್ತೊಂದು, ಅದು ನಾನು ಹೇಳ್ತಾ ಇದ್ದೀನಲ್ಲ, ಅಲ್ಟಿಮೇಟ್ಲಿ ಹೈಕಮಾಂಡ್ ಡಿಸಿಷನ್.
ಅಲ್ಲ, ನೀವು ನಿರೀಕ್ಷೆ ಇಟ್ಟಿರಲ್ಲ ಸರ್?
ಯಾಕೆ ಇಡಬಾರ್ದ?
ಅಲ್ಲ, ಇಟ್ಟಿದ್ದೀರಲ್ಲ ಸರ್.
ಮಂಡ್ಯದವರಾಗಿ ನಾನು ಬೇಕೋ ಬೇಡ ಹೇಳಿ?
ಅಲ್ಲ ಸರ್, ನಾವು ಕೇಳಿದ ಎರಡು
ಹಾಂ,
ಕಾಂಗ್ರೆಸ್ ನಾನು ಇವಾಗ ಮಂಡ್ಯದಲ್ಲಿ ಕಾಂಗ್ರೆಸ್ ಕಟ್ಟಿರೋದ್ರಲ್ಲಿ ಯಾರು ಅನ್ನೋದನ್ನು ನೀವು ಹೇಳಿ.
ಹೇಳಿ ಅಂತ.
ಅಲ್ಲ, ಈ ಬಾರಿ ಕೊಡ್ತಾರ ಸರ್?
ನಾನು ನಿಸ್ಪೃಹವಾದಂಥ ಸೇವೆ ಮಾಡಿದ್ದೀನಿ, ಎಲ್ಲ ವರ್ಗದ ಜನರನ್ನು ಜೊತೆಲಿ ತೆಗೆದುಕೊಂಡು ಹೋಗೋಂಥ ಕೆಲಸ ಮಾಡಿದ್ದೀವಿ. ನಮಗೂ ಎಲ್ಲ ವರ್ಗದ ಜನ ಬೆಂಬಲವಾಗಿ ನಿಂತಿದ್ದಾರೆ. ಇವತ್ತು ಇಂಥ ಮಂಡ್ಯ ಅಂತ ಜಾಗದಲ್ಲಿ, ಕಾಂಡುಮೆಟ್ಟ ನಾಡಿನಲ್ಲಿ ಕಾಂಗ್ರೆಸ್ನ ಇಷ್ಟೊಂದು ಜನ ಗೆಲ್ಲಲಿಕ್ಕೆ ನಮ್ಮ ಎಲ್ಲ ಹಿರಿಯರು, ಮತದಾರ ಬಂಧುಗಳು ನಮಗೆ ಈ ಶಕ್ತಿ ಕೊಟ್ಟದ್ರಿಂದ ಇವತ್ತು ನಾವು ಈ ಅವಕಾಶದಲ್ಲಿ. ಹಾಗಾಗಿ ನಾವು ಅವರ ಋಣನ ತೀರ್ಸೋ ಕೆಲಸ ಮಾಡಬೇಕು ಹೊರತು ಬೇರೆ ಅಪಸ್ವರದ ಮಾತುಗಳು ಅವಶ್ಯಕತೆ.
ಅಲ್ಲ, ನರೇಂದ್ರ ಸ್ವಾಮಿ ಅವರು ಸಚಿವರಾಗ್ತಾರೆ, ಆದ್ರೆ ಯಾರ ಸಂಪುಟದಲ್ಲಿ ಅನ್ನುವಂಥದ್ದು ಪ್ರಶ್ನೆ ಇದೆ ಅನ್ನುವಂಥದ್ದು ಕೆಲವರು ಕುತೂಹಲ ಇರೋದು.
ನಿಮ್ಮ ಈ ಒಂದು ಏನು ಮಾತಾಡ್ತಾ ಇದ್ದೀರ ಅನ್ನೋದು ನಾನು ತುಂಬ ಅನುಭವಿಸ್ತಾ, ಹಾಗಾಗಿ ಅದಕ್ಕೆ ಯಾವುದಕ್ಕೆ ಉತ್ತರ ಕೊಡ್ಬೇಕು ಯಾವುದಕ್ಕೆ ಉತ್ತರ ಕೊಡಬಾರ್ದು ಅನ್ನೋದು ನನಗೆ ಗೊತ್ತಿದೆ.
ಅಲ್ಲ, ಡಿ ಕೆ ಸಿ ಎಂ ಆಗ್ತಾರ ಸರ್?
ಮತ್ತು ಇವತ್ತು ಆ ವಿಚಾರದಲ್ಲಿ ಹೈಕಮಾಂಡ್ನ ವಿಚಾರವನ್ನು ನೀವು ತಿರುವು ಮೂರು ಮಾಡಿ ಪ್ರಶ್ನೆ ಹಾಕಬಾರ್ದು. ಆಮೇಲೆ ಇದು ಆಂತರಿಕ ವಿಚಾರ. I am not the supreme, I am one amongst the one thirty nine M L S.